ಎಸ್, ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಸಾಕಷ್ಟು ಸಂಚಲನವನ್ನು ಮೂಡಿಸಿತ್ತು. ಈ ರೇಣುಕಾಸ್ವಾಮಿ ಕೇಸ್ ಇದೆಯಲ್ಲ, ದೇಶದಲ್ಲಿ ಎರಡನೇ ಸ್ಥಾನ ಪಡ್ಕೊಂಡ್ಬಿಟ್ಟಿತ್ತು.
ಪಡ್ಕೊಂಡಿದೆ, ಹೌದು.
ಸೊ ಅಷ್ಟರ ಮಟ್ಟಿಗೆ ಸದ್ದನ್ನ ಮಾಡಿತ್ತು, ಹಾ ಭೀಕರತೆಯನ್ನ ಪಡ್ಕೊಂಡಿತ್ತು.
ಭೀಕತ ಭೀಕರತೆಯನ್ನು ಪಡ್ಕೊಂಡಿದೆ.
ಅದಾದ ನಂತರ ಒಂದಿಷ್ಟು ಬೆಳವಣಿಗೆ ನಿಜವಾಗ್ಲೂ ಕೂಡ ಹೆಂಗೆ ಅಂತಂದ್ರೆ ಒಂದು ಸಿನಿಮಾ ರೀತಿಯಾಗಿ ಎಪಿಸೋಡ್ ಕೂಡ ಬಂದ್ರು ಬರಬಹುದು, ಯಾಕಂದ್ರೆ ವೆಬ್ ಸೀರೀಸ್ ರೀತಿಯಾಗಿ.
ಹ್ಮ್ ಹೌದು. ಹ್ಮ್
ಸೊ ಚಿತ್ರದುರ್ಗದಿಂದ ಹಿಡಿದು ಪಟ್ಟಣಗೆರೆ ಶೆಡ್ವರೆಗೂ ಕೂಡ ಕರ್ಕೊಂಡ್ಬಂದ್ರು, ಯಾವ ರೀತಿಯಾಗಿ ಮಾತಾಡಿದ್ರು, ಏನು ಕತೆ, ಅವ್ರನ್ನ ಹೆಂಗೆ ನಂಬಿಸಿದ್ರು, ಯಾವ ರೀತಿಯಾಗಿ ಕಿಡ್ನಾಪ್ ಮಾಡಿದ್ರು, ಅವೆಲ್ಲವೂ ಕೂಡ ನೋಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಚಿತ್ರದುರ್ಗದಲ್ಲಿ ಒಂದು ರೀತಿಯಾಗಿ ಬೆಂಗಳೂರು ಟು ಚಿತ್ರದುರ್ಗ ಒಂದು ಸಿನಿಮಾ ಆದ್ರೂ ಆಗಬಹುದು, ನೋ ಡೌಟ್ಸ್.
ಹ್ಮ್ ಬಹುದು, ಡೌಟ್ ಇಲ್ಲ, ಡೌಟ್ ಇಲ್ಲ, ಹೌದು.
ಎಸ್, ಅದ್ರ ಕುರಿತಾಗಿ ಒಂದಿಷ್ಟು ಅಪ್ಡೇಟ್ಗಳಿದಾವೆ, ಏನೇನ್ ಕತೆ ಆಯಿತು ನಿನ್ನೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ನೋಡಿ, there Darshan ಮತ್ತು ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ಇದೆಯಲ್ಲ, ಇದು ಭೀಭತ್ಸ ಪ್ರಕರಣ ಅಂತಾನೆ ಹೇಳ್ಬೋದು. ದರ್ಶನ್ ಗ್ಯಾಂಗ್ ವಿರುದ್ಧ ಕೋರ್ಟ್ನಲ್ಲಿ ದೋಷಾರೋಪ ಪಟ್ಟಿ ಸಲ್ಲಿಸಲಾಗಿದೆ. ಸೆಷನ್ಸ್ ಕೋರ್ಟ್ ಹಾಜರಾಗಿದ್ರು ಹದಿನೇಳು ಆರೋಪಿಗಳು. ಸೆಷನ್ಸ್ ಕೋರ್ಟ್ಗೆ ಹಾಜರಾಗಿದ್ದಂತಹ ಸಂದರ್ಭದಲ್ಲಿ ಆರೋಪಿಗಳ ಮೇಲೆ ಚಾರ್ಜ್ ಫ್ರೇಮ್ ಮಾಡಿದ್ದಾರೆ ಕೋರ್ಟ್. ನವೆಂಬರ್ ಹತ್ತರಿಂದ ಕೊಲೆ ಕೇಸ್ನ ಟ್ರಯಲ್ ಕೂಡ ಆರಂಭ ಆಗಿದೆ. ವಿಚಾರಣೆ ನವೆಂಬರ್ ಹತ್ತಕ್ಕೆ ಮುಂದೂಡಿದ ಅರವತ್ನಾಲ್ಕನೇ ಸಿಸಿಎಚ್ ಕೋರ್ಟ್ ವಿಚಾರಣೆಯನ್ನ ನವೆಂಬರ್ ಹತ್ತಕ್ಕೆ ಕೋರ್ಟ್ ಏನೋ ಮುಂದೂಡಿರುವಂತದ್ದು. ಸೊ ಹಾಗಾಗಿ ದರ್ಶನ್ ಅಂಡ್ ಗ್ಯಾಂಗ್ಗೆ ಈಗ ಢವ ಢವ ಸ್ಟಾರ್ಟ್ ಆಗಿದೆ. ಎಲ್ಲರೂ ಕೂಡ ತಮ್ಮ ತಮ್ಮ ಹೇಳಿಕೆಗಳನ್ನ ಕೊಟ್ಟರು.
ಎಸ್,
ಆದ್ರೆ ಹೇಳಿಕೆಗಳನ್ನ ಕೆಲವರು ವಿರೋಧಿಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ತು. ಏನೇ ಆಗಿರ್ಬೋದು, ನಟ ದರ್ಶನ್ ಅವರನ್ನ ನಿನ್ನೆ ಕೋರ್ಟ್ ಅಂಗಳದಲ್ಲಿ ಅವರ ಅಭಿಮಾನಿಗಳು ನೋಡಿ ಕಣ್ಣೀರನ್ನ ಹಾಕಿರುವಂತಹ ಪರಿಸ್ಥಿತಿಯು ಕೂಡ ನಾವು ಗಮನಿಸಿದ್ವಿ.
ಹ್ಮ್ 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 ಹ್ಮ್
ನಟ ದರ್ಶನ್ ಅವರು ತುಂಬಾ ವೈಟ್ ಲಾಸ್ ಆಗಿದ್ದಾರೆ. ಅವರ ಮುಖದಲ್ಲಿದ್ದಂತಹ ಚಾರ್ಮ್ ಆಗಿರ್ಬೋದು, ಇವರು ನಟನೇನಾ ಅನ್ನುವಂತಹ ಪ್ರಶ್ನೆ ಎಲ್ಲರಲ್ಲೂ ಕೂಡ ಸಹಜವಾಗಿ ಮೂಡ್ತು.
ಹ್ಮ್ ನೋಡಿ, ಆ ಫೋಟೋ ಆ ಫೋಟೋ ನೋಡಿದಂಥ ಸಂದರ್ಭದಲ್ಲಿ ಅನಿಸ್ತಾ ಇತ್ತು, ಹಣೆ ಮೇಲೆ ಕುಂಕುಮ, ತಲೆಯಲ್ಲಿರೋ ಒಂದು ಸ್ವಲ್ಪ ಕೂದಲು ಕಮ್ಮಿ ಆಗಿದೆ, ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದಾರೆ, ಸೊ ಗೊತ್ತಾಗ್ತಾ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ.
ನೋಡಿ, ಗಮನಿಸ್ತಾ ಇದ್ದೀರಿ ಫೋಟೋ.
ಬಟ್ ನಿಜವಾಗ್ಲೂ ಮೆಚ್ಚಲೇಬೇಕು ಕ್ಯಾಮ್ರಾಮ್ಯಾನ್ನ. ಸೊ ಆ ರೀತಿ ಜೂಮ್ ಹೊಡೆದು ಇವರೇ ಅಂತ ಒಂದು ಆ ಕಡೆ, ಇವನ್ ಮುಂದ್ಗಡೆ ಇದ್ದವನು ರಾಘವು, ಅನು ಕುಮಾರು, ಇವರೇನಿದಾರಲ್ಲ ಎಲ್ಲರನ್ನ ಕೂಡ ಕರ್ಕೊಂಡ್ ಬಂದ್ರು.
ಹ್ಮ್ ಹೌದು. ಹ್ಮ್
ಸೊ ನೋಡಿ, ಕೋರ್ಟಲ್ಲಿ ಕರ್ಕೊಂಡ್ ಬಂದಂಥ ಸಂದರ್ಭದಲ್ಲಿ ಆ ಕಿಕ್ಕೆ ಇರುವಂಥ ಜನ ಒಂದು ಕಡೆ, ಅದರ ಜೊತೆಗೆ ಅಭಿಮಾನಿಗಳು ಕೂಡ. ಸೊ ವಾಪಸ್ ಕರ್ಕೊಂಡು ಹೋಗ್ಬೇಕಾದ್ರೆ ಚಂದ್ರಕಲಾ ಬಾಸ್ ಬಾಸ್ ಅಂತ ಕೂಗ್ತಾ ಇದ್ರು, ಹಾ, ಕೋರ್ಟ್ ಆವರಣದಲ್ಲೇ.
ಹ್ಮ್ ಹ್ಮ್ ಡಿ ಬಾಸ್ ಡಿ ಬಾಸ್ ಅಂತ. ಹ್ಮ್
ಇದೆಲ್ಲವೂ ಕೂಡ ಹೆಂಗೆ ಅಂತಂದ್ರೆ ಹಿಂಗಾಗ್ಬಿಡುತ್ತೆ ಅಂತಂದ್ರೆ ಇದೆಲ್ಲವೂ ಕೂಡ ದರ್ಶನ್ಗೆ ಮೈನಸ್ ಪಾಯಿಂಟ್ ಇದು ಫಸ್ಟ್ ಆಫ್ ಆಲ್.
ಹ್ಮ್
ಯಾಕೆ ಅಂತಂದ್ರೆ ಅವರು ಅಭಿಮಾನಿಗಳು ಮಾಡುವಂತ ಅತಿರೇಕದಿಂದಾಗಿ ಸಾಕಷ್ಟು ಈ ಕೇಸ್ ಹೈಪ್ ಪಡ್ಕೊಂಡ್ಬಿಟ್ಟಿದೆ.
ಎಡವಟ್ಟಿನಿಂದಾನೇ ಹಿಂಗಾಗ್ತಾ ಇರೋದು. ಹ್ಮ್
ಸೊ ಅನ್ನಪೂರ್ಣೇಶ್ವರಿ ಠಾಣೆ ಮುಂದೆ ಬರ್ತಾ ಇರುವಂತ ಅಭಿಮಾನಿಗಳು ಅಲ್ಲಿ ಸಾವಿರಾರು ಜನ ಸೇರ್ಕೊಳ್ಳುವಂಥದ್ದು, ದಿನ ಬೆಳಗಾದ್ರೆ ಬಂದ್ಬಿಡೋದು, ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಒಂದ್ ಕಡೆ ಬಾಸ್ನ ನೋಡ್ಬೇಕು ಬಾಸ್ನ ನೋಡ್ಬೇಕು, ಏನ್ ಕಾಣಿಸ್ತಾ ಇದ್ರ ಅಲ್ಲಿ?
ಹ್ಮ್ ಇಲ್ಲ.
ಕಾಣಿಸ್ತಾ ಇರ್ಲಿಲ್ಲ, ಬಿಡ್ತಾ ಇರ್ಲಿಲ್ಲ. ಹೆಂಗೆ ಆಗೋಗ್ಬಿಟ್ಟಿದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಒಂದ್ ನೈಂಟಿ ನೈನ್ ಪರ್ಸೆಂಟ್ ಒಂದ್ ನೈಂಟಿ ನೈನ್ ಪರ್ಸೆಂಟ್ ಹೌದಪ್ಪ, ಒಂದ್ ಕಡೆ ದರ್ಶನ್ ಅವರು ದೊಡ್ಡ ಸೆಲೆಬ್ರಿಟಿ ಸ್ಟಾರ್ ಇದ್ದಾರೆ, ಒಪ್ಕೊಳ್ಳೋಣ, ಒಂದು ಒಳ್ಳೆ ಸಮಾಜಕ್ಕೆ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ, ಅದೆಲ್ಲವೂ ಕೂಡ ಒಪ್ಕೊಳ್ಳೋಣ.
ಹ್ಮ್ ಹೌದು, ಕೊಟ್ಟಿದ್ದಾರೆ. ಬಟ್ ಸಮಾಜಕ್ಕೆ ಮಾರಕ ಆಗುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ.
ಹ್ಮ್ ಮಾಡಿದ್ದಾರೆ.
ಹೇಳ್ಬೇಕಂತಂದ್ರೆ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ನಟ ದರ್ಶನ್ ಅವರು ಈ ರೀತಿ ಇನ್ವಾಲ್ವ್ ಆಗುವಂತ ಅವಶ್ಯಕತೆ ಇರಲಿಲ್ಲ.
ಎಸ್
ಆಕ್ಚುಲಿ ಹೇಳ್ಬೇಕಂತಂದ್ರೆ ಅವತ್ತು ಅವರೇನೋ
ಹ್ಮ್ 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 ಇನ್ನೂ ಕೂಡ ಹೇ ನಾವು ನಾವು ಹೇಳಕ್ಕಾಗಂಗಿಲ್ಲ.
ಡಿಕ್ಲೇರ್ ಮಾಡೋಕ್ಕಾಗಲ್ಲ.
ಹಾ
ಆಲ್ಸೋ ನಾವು ನೋಡಿರುವಂತಹ ಫೋಟೋಗಳಾಗಿರ್ಬೋದು ಅಥವಾ ಅವರು ಒಪ್ಕೊಂಡಿರುವಂತಹ ಹೇಳಿಕೆಗಳ ಪ್ರಕಾರ ಮಾತಾಡೋದಾದ್ರೆ ನಟ ದರ್ಶನ್ ಅವರೇ ಈಗಾಗಲೇ ಒಪ್ಕೊಂಡ್ಬಿಟ್ಟಿದ್ದಾರೆ.
ಎಸ್
ಹೌದು, ನಾನು ಕೂಡ ಹೊಡೆದೆ, ಆತನ ಕುತ್ತಿಗೆಗೆ ಭಾಗಕ್ಕೆ, ಆತನ ಎದೆಯ ಎಡಭಾಗಕ್ಕೆ ಹೊಡೆದೆ, ಅಷ್ಟೇ ಅಲ್ಲದೆ ಕಾಲಿನಿಂದ ತುಳಿದೆ, ಆತನನ್ನ ತಲೆಗೆ ನಾನೇ ಗಂಭೀರವಾಗಿ ಹೊಡೆದೆ, ಬಟ್ ಸಾಯೋ ರೀತಿಯಲ್ಲಿ ನಾನು ಹೊಡೆದಿಲ್ಲ ಅಂತಾನೂ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹ್ಮ್ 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 ಎಸ್
ಸೊ ಒಬ್ಬರ ಜೀವದ ಜೊತೆಯಲ್ಲಿ ಆಟ ಆಡುವಂತ ಅಗತ್ಯತೆ ಇರಲಿಲ್ಲ.
ಹ್ಮ್ ಹ್ಮ್
ಕಾನೂನಿತ್ತು, ಕಾನೂನು ನೋಡ್ಕೊಳ್ತಾ ಇತ್ತು, ಕಾನೂನಿನ ಕೈಗಳು ಕೈಗೆ ತಗೊಳ್ಳುವಂತಹ ಅಗತ್ಯತೆ ಇರಲಿಲ್ಲ.
ಎಸ್
ಬಟ್ ಎಲ್ಲರೂ ಕೂಡ ಈಗ ತಪ್ಪಿನ ತಪ್ಪಿತಸ್ಥರಾಗಿದ್ದಾರೆ, ಈಗ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ನಟ ದರ್ಶನ್ ಅವ್ರಿಗೆ ಇದೆಲ್ಲ ಬೇಕಾಗಿರ್ಲಿಲ್ಲ.
ಎಸ್ ಎಸ್ ಮತ್ತೊಂದಿಷ್ಟು ಅಪ್ಡೇಟ್ಗಳಿದಾವೆ, ಅದನ್ನು ಕೂಡ ಗಮನಿಸ್ತಾ ಹೋಗೋಣ. ಚಾರ್ಜ್ ಫ್ರೇಮ್ ಆಗೋಗ್ಬಿಟ್ಟಿದ್ರೆ ಯಾವುದೋ ರೀತಿಯಾದಂಥ ಒಂದಿಷ್ಟು ಕೇಸ್ಗೆ ಒಂದು ಸ್ಟಾಪ್ ಅನ್ನುವಂಥದ್ದು ಬರ್ತಿತ್ತು, ಬಟ್ ಆಗ್ಲಿಲ್ಲ ನಿನ್ನೆ. ನೋಡಿ, ನಿನ್ನೆ ಕೋರ್ಟ್ನಲ್ಲಿ ಸುಬ್ಬ ಸುಬ್ಬಿ ಒಂದು ಕಡೆ ಮುಖಾಮುಖಿ ಆದ್ರು. ಎರಡು ತಿಂಗಳ ಬಳಿಕ ಕೋರ್ಟ್ನಲ್ಲಿ ದರ್ಶನ್ ಪವಿತ್ರ ಗೌಡ ಒಂದ್ ಕಡೆ ಮುಖಾಮುಖಿ ಆಗಿದ್ದಾರೆ. ಹಣೆಗೆ ಕುಂಕುಮ ಇಟ್ಟುಕೊಂಡು ಬಂದಂತ ದರ್ಶನ್ ಅಂಡ್ ಪವಿತ್ರ ಗೌಡ, ದರ್ಶನ್ ನೋಡಲೆಂದು ಕೋರ್ಟ್ನಲ್ಲಿ ಸೇರಿದಂತ ವಕೀಲರು, ಕೋರ್ಟ್ನೊಳಗೆ ಬರ್ಲಾಗದೆ ಬಾಗಿಲಿನಲ್ಲಿ ನಿಂತಂತ ಆರೋಪಿಗಳು, ಆರೋಪಿಗಳನ್ನೇ ಒಳಗಡೆ ಬರುವಂತ ಪರಿಸ್ಥಿತಿ ಇರಲಿಲ್ಲ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಒಂದಿಷ್ಟು ಅಲ್ಲಿ ಲಾಯರ್ಗಳಾಗಿರ್ಬೋದು, ಒಂದಿಷ್ಟು ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಭಾಗಿಯಾಗಿದ್ರು. ಅದಾದ ನಂತರ ಪವಿತ್ರ ಗೌಡ ನೋಡಲು ಕೋರ್ಟ್ಗೆ ಬಂದಂತ ಮಗಳು, ಒಂದು ಕಡೆ ಮಗಳು ಕೂಡ ಬಂದಿದ್ದಳಂತೆ, ಕಣ್ಣೀರ್ ಹಾಕಿದ್ರಂತೆ.
ಹ್ಮ್ ಹ್ಮ್ ಹೌದು, ಬಂದಿದ್ದು
ಅಮ್ಮ ಮಗಳು ಬಂದಿದ್ರು, ಪವಿತ್ರ ಗೌಡ ಅವರ ಅಮ್ಮ ಮಗಳು ಇಬ್ರು ಕೂಡ ಬಂದಿದ್ರು.
ಖುಷಿ ಗೌಡ. ಹ್ಮ್
ಬಂದ ನಂತರ ಒಂದಿಷ್ಟು ನೋಡಿ ಕಣ್ಣೀರ್ ಹಾಕಿದ್ರು.
ಬೇಸರವನ್ನ ವ್ಯಕ್ತಪಡಿಸ್ತಾರೆ ಈಗ ಯಾರೇ ಆಗಿರ್ಬೋದು.
ಹಾ, ನಿಜವಾಗ್ಲೂ ಕೂಡ ಹೌದು.
ಸೊ ತಾಯಿಯನ್ನ ಈಗ ಈ ಪರಿಸ್ಥಿತಿಯಲ್ಲಿ ನೋಡ್ಬೇಕು ಅಂತಂದ್ರೆ ಆ ತಾಯಿಗೂ ಕೂಡ, ಪವಿತ್ರ ಅವರ ಪವಿತ್ರ ಗೌಡ ಅವರ ತಾಯಿಗಾಗಿರ್ಬೋದು ಬೇಸರ ಆಗುತ್ತೆ, ಪವಿತ್ರ ಗೌಡ ಅವರ ಮಗಳು ಖುಷಿ ಗೌಡ ಅವ್ರಿಗಾಗಿರ್ಬೋದು ಬೇಸರ ಆಗುತ್ತೆ.
ಎಸ್
ಯಾಕಂತಂದ್ರೆ ತಾಯಿಯನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ರು ಹೇಳ್ಬೇಕು ಅಂತಂದ್ರೆ ಮಕ್ಕಳನ್ನ.
ಹ್ಮ್ ಹ್ಮ್ ಹೌದು.
ಈಗ ಮೊದಲನೇದಾಗಿ ಹೇಳ್ಬೇಕಂದ್ರೆ ಮಗಳು ಕೂಡ ವಯಸ್ಸಿಗೆ ಬಂದಿದ್ದಾಳೆ. ಈ ಸಂದರ್ಭದಲ್ಲಿ ತಾಯಿ ಜೈಲಿಗೆ ಹೋಗ್ತಿದ್ದಾರೆ ಅಂತಂದ್ರೆ ಅದೊಂಥರ ಅಪವಾದ ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಎಸ್ ಹೌದು.
ಸೊ ಹಾಗಾಗಿ ಇದೆಲ್ಲವನ್ನ ಮೆಟ್ಟಿ ನಿಂತು ನಿನ್ನೆ ಖುಷಿ ಗೌಡ ತಾಯಿಯನ್ನ ನೋಡೋದಕ್ಕೆ ಓಡೋಡಿ ಬಂದಿದ್ರು. ಸೊ ಅವಕಾಶವನ್ನು ಕೂಡ ಕೊಟ್ಟರು ತಾಯಿಯನ್ನ ನೋಡೋದಕ್ಕೆ. ಆ ಸಂದರ್ಭದಲ್ಲಿ ಮಗಳನ್ನ ತಪ್ಕೊಂಡು ಪವಿತ್ರ ಗೌಡ ಕಣ್ಣೀರನ್ನ ಹಾಕಿದ್ದ ದೃಶ್ಯಗಳು ಕೂಡ ಬೇಸರವನ್ನ ಉಂಟು ಮಾಡ್ತು.
ಹ್ಮ್ ಹ್ಮ್ ಹ್ಮ್
ಯಾರೇ ಆಗಿರ್ಬೋದು, ತಾಯಿ ಮಗಳ ಬಾಂಧವ್ಯ ಇದೆಯಲ್ಲ, ಅದನ್ನ ನಿಜಕ್ಕೂ ಕೂಡ ಯಾರು ಬೇರೆ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಹೌದು.
ತಾಯಿ ಎಷ್ಟೇ ಕೆಟ್ಟವಳಾಗಿರ್ಬೋದು ಅಥವಾ ಮಕ್ಕಳು ಎಷ್ಟೇ ಕೆಟ್ಟವರಾಗಿರ್ಬೋದು, ಆ ಒಡನಾಟ, ಆ ಬಾಂಧವ್ಯ, ಪ್ರೀತಿ, ವಾತ್ಸಲ್ಯ ಯಾವತ್ತೂ ಕೂಡ ಕಡಿಮೆ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ನಿನ್ನೆ ನಡೆದಂತಹ ಘಟನೆ ನಿಜಕ್ಕೂ ಕೂಡ ನಿದರ್ಶನ ಅಂತಾನೆ ಹೇಳ್ಬೋದು. ಏನೇ ಆಗಿರ್ಬೋದು, ಪವಿತ್ರ ಗೌಡಲಿಂದಲೇ ಈ ಪ್ರಕರಣ ಇಷ್ಟು ಬೀಭತ್ಸಕ್ಕೆ ಬಂತು ಅಂತಾನೆ ಹೇಳ್ಬೋದು.
ಎಸ್ ಹೌದು, ಹೈಪ್. ಹ್ಮ್ ಹ್ಮ್ ಎಸ್ ಈಗ ಮತ್ತೊಂದು ಕಡೆ ವಕೀಲರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ ಅಂತೆ.
ಹೌದು ಹೌದು
ನೋಡಿ, ವಕೀಲರನ್ನ ಬದಲಾಯಿಸಲು ಆರೋಪಿ ದರ್ಶನ್ ಒಂದಿಷ್ಟು ಮನವಿಯನ್ನ ಮಾಡಿದಾರಂತೆ. ಲಾಯರ್ ಚೇಂಜ್ ಮಾಡಬೇಕು ಅಂತ ದರ್ಶನ್ ಹೇಳಿದಾರಂತೆ. ಜಡ್ಜ್ ಬಳಿ ಕಾಲಾವಕಾಶ ಕೇಳಿದಂತ ಆರೋಪಿ ದರ್ಶನ್, ಆ ದರ್ಶನ್ ಬೆನ್ನಲ್ಲೇ ಎಲ್ಲಾ ಆರೋಪಿಗಳು ಹಿಂದಲೂ ಕೂಡ ಒಂದಿಷ್ಟು ಮನವಿ.
ಒಂದಿಷ್ಟು ನನ್ನ ಮೇಲಿದ್ದಂಥ ಎಲ್ಲಾ ಚಾರ್ಜ್ಗಳು ಸುಳ್ಳು, ನನ್ನ ಮೇಲೆ ಬರ್ತಾ ಇರುವಂತ ಎಲ್ಲಾ ಆರೋಪಗಳು ಸುಳ್ಳು, ಲಾಯರ್ ಚೇಂಜ್ ಮಾಡಬೇಕು, ಕಾಲಾವಕಾಶ ಕೊಡಿ ನಮಗೆ, ನಾವು ಕೊಲೆಗಡಕರಲ್ಲ ಅಂತ ಬೇಡಿಕೊಂಡಿದ್ದಾರಂತೆ.
ಅಂತ ಪರಿಪಾರಿಯಾಗಿ ಬೇಡ್ಕೊಂಡಿದ್ದಾರೆ. ಹೌದು.
ಸೊ ಬೇಡಿಕೊಂಡಿದ್ದಾರಂತೆ, ನಾವು ಕೊಲೆಗಾರರಲ್ಲ ರೀ, ನಾವು ಕೊಲೆ ಮಾಡಿಲ್ಲ. ನ್ಯಾಯಾಧೀಶರ ಮುಂದೆ ಒಂದಿಷ್ಟು ಮನವಿಯನ್ನ ಮಾಡಿದಾರಂತೆ. ನ್ಯಾಯ ನೋಡಿ, ಲಾಯರನ್ನ ಚೇಂಜ್ ಮಾಡಿಬಿಡಿ ಸಿ, ನಮಗೆ ಆಗ್ತಾ ಇಲ್ಲ, ಯಾಕೆ ಲಾಯರ್ ಚೇಂಜ್ ಮಾಡಬೇಕು ಅನ್ನುವಂಥ ಒಂದಿಷ್ಟು ಮಾತುಗಳು. ಯಾಕಂದ್ರೆ ಒಂದು ರೀತಿಯಾಗಿ ಹೌದಪ್ಪ, ಏನಾದರೂ ಒಂದಿಷ್ಟು ಕೇಸ್ನಲ್ಲಿ ಸರಿಯಾಗಿ ಅವರು ವಾದ ವಿವಾದ ಮಾಡಿಲ್ವಾ ಅಥವಾ ಈ ರೀತಿಯಾದಂಥ ಮಾತುಗಳು ಕೇಳಿಬರುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಸಡನ್ ಆಗಿ ಯಾಕೆ ದರ್ಶನ್ ಈ ರೀತಿಯಾದಂಥ ಮಾತುಗಳನ್ನ ಆಡ್ತಾ ಇದ್ದಾರೋ ಗೊತ್ತಿಲ್ಲ.
ಹೌದು.
ಸೊ ನೋಡೋಣ. hmm
So all of the sudden ಈಗ ಏನು ಲಾಯರ್ ಅನ್ನ ಚೇಂಜ್ ಮಾಡಿದ್ರೆ ನಮಗೆ ಉತ್ತಮ, ಸ್ವಲ್ಪ ನಮಗೆ ಕಾಲಾವಕಾಶವನ್ನ ಕೊಡಿ.
ಎಸ್, ಕಾಲಾವಕಾಶ.
ಈಗ ನಾವು ತಪ್ಪಿತಸ್ಥರು ಅಥವಾ ಕೊಲೆಗಡಕರು ಅಂತ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನಾವು ನಮ್ಮದೇ ಆದಂತಹ ದೃಷ್ಟಿಕೋನದಲ್ಲಿ ನಾವು ಕೂಡ ವಾದವನ್ನ ಮಾಡೋದಕ್ಕೆ ಒಬ್ಬ ವಕೀಲರನ್ನ ನಾವು ನೇಮಕ ಮಾಡಬೇಕಾಗಿದೆ.
ಹೌದು,
ದಯವಿಟ್ಟು ದಯವಿಟ್ಟು ಅದಕ್ಕೆ ಕಾಲಾವಕಾಶವನ್ನ ಕೊಡಿ ಅಂತ ಕೇಳ್ತಿದ್ದಾರೆ. ಸೊ ಈಗ ಈ ಸುನೀಲ್ ಅನ್ನೋಂಥವ್ರು ಈಗ ದರ್ಶನ್ ಪರ ವಕೀಲರಾಗಿದ್ದಾರೆ.
ವಕೀಲರು.
ಈಗ ಅವರನ್ನ ಹೊರತುಪಡಿಸಿದ್ರೆ ಯಾವ ವಕೀಲರನ್ನ ಆಯ್ಕೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ಈಗ ಪವಿತ್ರ ಗೌಡ ಪರ ವಕೀಲರಾಗಿ ನಾರಾಯಣ ಸ್ವಾಮಿ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಈಗ ದರ್ಶನ್ ಪರ ವಕೀಲರಾಗಿ ಯಾರು ಆಯ್ಕೆ ಆಗ್ತಾರೆ ಏನು ಅನ್ನೋದು ಗೊತ್ತಿಲ್ಲ, ಸದ್ಯಕ್ಕೆ ನೋಡ್ಬೇಕಾಗುತ್ತೆ.
ಹೌದು,
ಇನ್ನು ನೋಡಿ, ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಶೀಟ್ ಈಗಾಗಲೇ ಒಂದು ಕಡೆ ಇದೇ ದೊಡ್ಡ ಮಟ್ಟದಲ್ಲಿ ಸದ್ದು ಗದ್ದಲವನ್ನ ಉಂಟು ಮಾಡ್ತಾ ಇದೆ.
ಎಸ್.
ಪ್ರಾಸಿಕ್ಯೂಷನ್ ಆರೋಪವನ್ನ ಒಪ್ಪಿಕೊಳ್ತಾನೆ ಇರುವಂತಹ ಹದಿನೇಳು ಆರೋಪಿಗಳು ನಾನಲ್ಲ ನಾನಲ್ಲ ಅಂತ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಪ್ರಾಸಿಕ್ಯೂಷನ್ ಆರೋಪವನ್ನ ತಳ್ಳಿ ಹಾಕ್ತಿದ್ದಾರೆ. ಕಿಡ್ನಾಪ್ ನಡೆಸಿದಂತಹ ಸಂಚಾಗಿರ್ಬೋದು, ಅಕ್ರಮ ಕೂಟ, ಒಳಸಂಚು ಆರೋಪ ನಿಗದಿ ಆಗಿದೆ, ಅದ್ಯಾವುದನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ. ದರ್ಶನ್ ಹಾಗೆ ಪವಿತ್ರ ಗೌಡ ಸೇರಿದಂತೆ ಹದಿನೇಳು ಆರೋಪಿಗಳ ಮೇಲೆ ಈಗಾಗಲೇ ಚಾರ್ಜ್ ಫ್ರೇಮ್ ಅನ್ನ ಸಲ್ಲಿಸಲಾಗಿರುವಂತದ್ದು. ಎಲ್ಲರೂ ಕೂಡ ತಪ್ಪಿತಸ್ಥರೆ ಅಂತ ಹೇಳಲಾಗ್ತಾ ಇದೆ. ಸುಮಾರು ನಾಲ್ಕು ಪುಟದಷ್ಟು ಇಡೀ ಕೇಸ್ನ ಸಾರಾಂಶವನ್ನ ಓದಿದ್ದಾರೆ ಜಡ್ಜ್. ನಾಲ್ಕು ಪುಟದಷ್ಟು ಇಡೀ ಕೇಸ್ನ ಸಾರಾಂಶವನ್ನ ಓದಿ ನ್ಯಾಯಾಧೀಶರೇ ಒಂದು ಕಡೆ ದಿಗ್ಭ್ರಾಂತರಾಗಿದ್ದಾರೆ. ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ನಂತರ ಕಿಡ್ನಾಪ್ ಮಾಡಿದ್ದು ಕೂಡ ಉಲ್ಲೇಖ ಆಗಿದೆ. ರೇಣುಕಾಸ್ವಾಮಿ ಚಪ್ಪಲಿಯಲ್ಲಿ ಪವಿತ್ರ ಗೌಡ, ರೇಣುಕಾಸ್ವಾಮಿಯನ್ನ ಪವಿತ್ರ ಗೌಡ ಅವರು ಚಪ್ಪಲಿಯಲ್ಲಿ ಹೊಡೆದು ಕೂಡ ಉಲ್ಲೇಖ ಆಗಿದೆ. ದರ್ಶನ್ ಮತ್ತು ಇತರ ಹದಿನಾರು ಆರೋಪಿಗಳ ಜೊತೆಯಲ್ಲಿ ಏನು ಕೊಲೆಗೆ ಸಂಚನ್ನ ರೂಪಿಸಲಾಗಿದೆ ಅಂತ ಜಡ್ಜ್ ಓದಿರುವಂತದ್ದು. ಇನ್ನು ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿ ಬೆಂಗಳೂರಿನ ಶೆಡ್ಗೆ ಕರೆತಂದು ಹಲ್ಲೆಯನ್ನ ಮಾಡಿದ್ದಾರೆ. ಪಟ್ಟಣಗೆರೆ ಶೆಡ್ ಅಂತಂದ್ರೆ ಎಲ್ರಿಗೂ ಕೂಡ ಭಯ, ಆ ರೀತಿಯಾದಂತಹ ವಾತಾವರಣ ನಿರ್ಮಾಣ ಆಗಿದೆ. ಇದೇ ಪಟ್ಟಣಗೆರೆ ಶೆಡ್ ಅಲ್ಲಿ ರೇಣುಕಾಸ್ವಾಮಿಯ ಹತ್ಯೆ ಆಗಿದೆ. ರೇಣುಕಾಸ್ವಾಮಿಗೆ ಮೊದಲು ಆರೋಪಿ ಪವಿತ್ರ ಗೌಡ ಚಪ್ಪಲಿಯಿಂದ ಹೊಡಿತಾರೆ, ಎಲ್ಲರನ್ನ ಉತ್ತೇಜಿಸ್ತಾರೆ. ಆಕೆ ಯಾವಾಗ ಚಪ್ಪಲಿಯಿಂದ ಹೊಡಿತಾಳೋ ಅಲ್ಲಿದ್ದಂಥವರ ರಕ್ತ ಕೂಡ ಕುದಿಯುತ್ತೆ. ನಮ್ಮ ಅತ್ತಿಗೆಗೆ ಅಕ್ಕನಿಗೆ ಹಿಂಗ್ ಮಾಡಿದ್ಯಾ ಹಂಗ್ ಮಾಡಿದ್ಯಾ ಅಂತ ಎಲ್ಲರೂ ಒಂದೊಂದು ಏಟನ್ನ ಹಾಕ್ತಾರೆ. ಕೇವಲ ಏಟ್ ಅಷ್ಟೇ ಅಲ್ಲ, ಯಾಕೆ ಮೆಸೇಜ್ ಮಾಡಿದ್ಯಾ ಅಂತ ಹೊಡೆದು ಅವಮಾನವನ್ನ ಮಾಡ್ತಾರೆ. ಮೊದಲಿಗೆ ಮರದ ರೆಂಬೆಯಿಂದ ರೇಣುಕಾಸ್ವಾಮಿ ಮೇಲೆ ಇತರ ಆರೋಪಿಗಳು ಕೂಡ ಹಲ್ಲೆಯನ್ನ ಮಾಡ್ತಾರೆ. ರೇಣುಕಾಸ್ವಾಮಿ ಪ್ಯಾಂಟ್ ಬಿಚ್ಚಿ ಮರ್ಗ ಮರ್ಮಾಂಗದ ಮೇಲೂ ಕೂಡ ದರ್ಶನ್ ಹಲ್ಲೆಯನ್ನ ಮಾಡಿದ್ದಾರಂತೆ, ಸ್ವತಃ ಅವರೇ ಒಪ್ಕೊಂಡಿದ್ದಾರೆ. ರೇಣುಕಾಸ್ವಾಮಿ ಮರ್ಮಾಂಗಕ್ಕೆ ಹಲ್ಲೆಯನ್ನ ಮಾಡಿ ದರ್ಶನ್ ಅವರು ಕೊಲೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೆಲವರಿಗೆ ಹಣದ ಆಸೆಯನ್ನ ತೋರಿಸಿ ತಪ್ಪು ಒಪ್ಪಿಕೊಳ್ಳುವಂತೆ ಸಂಚನ್ನು ಕೂಡ ರೂಪಿಸಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಇದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವಂತದ್ದು. ಸೊ ಇದೆಲ್ಲವನ್ನು ಕೂಡ ನ್ಯಾಯಾಧೀಶರು ಓದಿರುವಂತದ್ದು.
ಎಸ್,
ನಟ ದರ್ಶನ್ ಅವರೇ ಏನು ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ಒದ್ದಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಆ ಸಂದರ್ಭದಲ್ಲಿ ಅಂದ್ರೆ ನನ್ನ ಹೆಂಡತಿ ಪವಿತ್ರ ಗೌಡಳಿಗೆ ಯಾಕೆ ಅಶ್ಲೀಲವಾಗಿ ಮೆಸೇಜ್ ಅನ್ನ ಮಾಡಿದ್ದೀಯಾ, ನೀನು ಇಷ್ಟೊಂದೆಲ್ಲ ಪ್ರೇರೇಪಿತನಾಗುವುದಕ್ಕೆ ಇದೇ ಅಲ್ವಾ ಮುಖ್ಯ ಅಂತ ಮರ್ಮಾಂಗಕ್ಕೂ ಕೂಡ ಬಹಳ ತೀಕ್ಷ್ಣವಾಗಿ ಹಲ್ಲೆಯನ್ನ ಮಾಡಿರೋದು ಆತನ ಸಾವಿಗೆ ಕಾರಣ ಆಗಿದೆ ಅಂತಲೂ ಕೂಡ ಹೇಳಲಾಗ್ತಾ ಇರುವಂತದ್ದು.
ಹೌದು. ಹ್ಮ್ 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 ಯಾಕೆ ಮಾಡಿದ್ಯಾ ಅನ್ನೋಂಥ ರೀತಿಯಾಗಿ
ಏನೇ ಆಗಿರ್ಬೋದು, ನಟ ದರ್ಶನ್ ಅವರ ಗ್ಯಾಂಗ್ ಒಂದೊಂದು ರೀತಿಯಲ್ಲಿ ಹಲ್ಲೆ ಮಾಡಿದ್ದ ಹೇಳ್ಬೇಕು ಅಂತಂದ್ರೆ ರಾಡ್ ಇಂದ ಹಲ್ಲೆ ಮಾಡಿದ್ದಾಗಿರ್ಬೋದು, ಅಥವಾ ಕರೆಂಟ್ ಕರೆಂಟ್ ಶಾಕ್ ಕೊಟ್ಟಿರೋದಾಗಿರ್ಬೋದು, ಸಿಗರೇಟ್ ನಲ್ಲಿ ಸುಟ್ಟಿದ್ದಾಗಿರ್ಬೋದು, ಎಲ್ಲವೂ ಕೂಡ ಉಲ್ಲೇಖ ಆಗಿದೆ ಈಗ.
ಕರೆಂಟ್ ಕೊಟ್ಟಿರೋದಾಗಿರ್ಬೋದು, ಎಲ್ಲವೂ ಕೂಡ ಉಲ್ಲೇಖ ಆಗಿದೆ ಚಾರ್ಜ್ ಶೀಟ್ನಲ್ಲಿ. ಹ್ಮ್ ಎಸ್, ಈಗ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ದೋಷಾರೋಪ ಪಟ್ಟಿ ಅನ್ನುವಂಥದ್ದು ಪ್ರಮುಖವಾಗಿ ಯಾವ ರೀತಿಯಾಗಿ ಯಾವ ಆರೋಪಿಗಳ ಮೇಲೆ.
ಹ್ಮ್.